Trump ಅಧ್ಯಕ್ಷರಾದ ಮೇಲೆ ಅಮೆರಿಕವನ್ನು ಗ್ರೇಟ್ ಮಾಡೋಕೆ ಬೇರೆ ರಾಷ್ಟ್ರಗಳಿಗೆ ಚೀಟ್ ಮಾಡೋದು ಸರಿಯಾ ಸರ್? ನೋಡಿ, trump ಈಗ ಅಮೆರಿಕದ ಕಂಪನಿಗಳಿಗೆ ಸವಾಲು ಹಾಕಿದ್ದಾರೆ. ಎಚ್ ಒನ್ ಬಿ ವೀಸಾಗೆ ವಾರ್ಷಿಕ ಒಂದು ಲಕ್ಷ ಡಾಲರ್ ನೀಡೋದಕ್ಕೆ ರೆಡಿ ಇದ್ದರೆ ವಿದೇಶಿ ನೌಕರರನ್ನು ನೇಮಕ ಮಾಡಿಕೊಳ್ಳಿ, ಇಲ್ಲದೇ ಇದ್ರೆ ಅಮೆರಿಕನ್ನರನ್ನು ನೇಮಕ ಮಾಡಿಕೊಂಡು ಅವರಿಗೆ ಟ್ರೈನ್ ಮಾಡಿ ಅಂತ trump ಖಡಕ್ಕಾಗಿ ಹೇಳಿದ್ದಾರೆ sir.
One of the most abused visa systems in our current immigration system has been the H one B non-immigrant visa program. This is supposed to allow highly skilled laborers, uh, who work in fields that Americans don't work in to come into the United States of America. Uh, what this, uh, proclamation will do is raise the fee that companies pay to sponsor H one B applicants to one hundred thousand dollars.
ನೋಡಿ, trumpಗೆ ಅಮೆರಿಕದ ವಿದ್ಯಾರ್ಥಿಗಳ ವಾಸ್ತವ ಪರಿಸ್ಥಿತಿ ಏನು ಅನ್ನೋದು ಗೊತ್ತಿಲ್ಲ. ಅಮೆರಿಕದ ವಿದ್ಯಾರ್ಥಿಗಳಿಗೆ ಕೋಡಿಂಗ್, ಟೆಸ್ಟಿಂಗ್ ಬಗ್ಗೆ ನಾಲೆಜ್ ಇರೋದು ಅಷ್ಟಕ್ಕಷ್ಟೇ. ಇಂಥ ಬುದ್ಧುಗಳನ್ನು ನೇಮಕ ಮಾಡಿಕೊಂಡು ಅವರೆಲ್ಲ ಭಾರತೀಯರಿಗೆ ಸಮನಾದ ಸ್ಕಿಲ್ ಸೆಟ್ ಗಳಿಸೋದಕ್ಕೆ ಇನ್ನು ಎಷ್ಟು ವರ್ಷಗಳು ಬೇಕಾಗುತ್ತದೆ ಎಂದು ಗೊತ್ತಿಲ್ಲ. ಅಷ್ಟರೊಳಗೆ america ಕಂಪನಿಗಳು ಬಾಗಿಲು ಮುಚ್ಚಿಕೊಂಡು ಹೋಗಬಹುದು.
ಅಯ್ಯೋ ಪಾಪ. ಒಟ್ಟಿನಲ್ಲಿ trump america great ಮಾಡಲು ಹೋಗಿ ಅಮೆರಿಕಕ್ಕೆ ಗೋರಿ ತೋಡುತ್ತಾರೆಂದು ನೀವು ಭಾವಿಸಿದ್ದೀರಾ ಸರ್?
trump ಧೋರಣೆ ನೋಡಿದ್ರೆ ಹಾಗೆ ಅನ್ನಿಸ್ತಿದೆ. ಬೇರೆ ರಾಷ್ಟ್ರಗಳ ಎಕಾನಮಿ ಹಾಳು ಮಾಡೋದ್ರ ಜೊತೆ ತಮ್ಮ ರಾಷ್ಟ್ರದ ಎಕಾನಮಿ ಕೂಡ ಹಾಳಾಗುತ್ತದೆಂಬ ಕಲ್ಪನೆ trump ಅವರಿಗಿಲ್ಲ.
ಅದಿಂಗೆ ಎಕಾನಮಿ ಹಾಳಾಗತ್ತೆ ಸರ್? ನೋಡಿ, ಈಗ ಸುಂಕ ಹೆಚ್ಚಳ ಮಾಡಿದ್ರಿಂದ ಅಮೆರಿಕದ ಬೊಕ್ಕಸಕ್ಕೆ ಕೋಟಿಗಟ್ಟಲೆ ಡಾಲರ್ ಬಂದು ಸೇರ್ತಿದೆಯಲ್ಲ ಸರ್.
ಅಲ್ಲ ಮೇಡಮ್, america ಸುಂಕ ಹೆಚ್ಚಳ ಮಾಡಿದರೆ ಬೇರೆ ರಾಷ್ಟ್ರಗಳು ಏನು ಕಳ್ಳೆಪುರಿ ತಿನ್ನುತ್ತಾ ಕೂತ್ಕೊಳ್ಳುತ್ತಾ? ಅವು ಕೂಡ ಸುಂಕ ಹೆಚ್ಚಳ ಮಾಡ್ತವೆ. ಅಲ್ಲದೆ ಕೆಲವು ಸರಕುಗಳ ರಫ್ತನ್ನೇ ನಿಲ್ಲಿಸ್ಬಿಟ್ರೆ america ಬಂಬಡಿ ಬಜಾಯಿಸೋ ಸ್ಥಿತಿ ಉಂಟಾಗುತ್ತೆ. ನೋಡಿ, ಈಗ ಭಾರತ ಅಮೆರಿಕಕ್ಕೆ ನಲವತ್ತು ಪರ್ಸೆಂಟ್ ಪ್ರಮಾಣದಷ್ಟು ಔಷಧಿ ರಫ್ತು ಮಾಡ್ತಿದೆ. ಭಾರತ ಸಂಪೂರ್ಣವಾಗಿ ಔಷಧಿ ಪೂರೈಕೆ ಬಂದ್ ಮಾಡಿಬಿಟ್ರೆ trump ಕಕ್ಕಾಬಿಕ್ಕಿಯಾಗದೇ ಇರೋಲ್ಲ. ಏಕೆಂದರೆ america ಔಷಧಿಗಳ ತಯಾರಿಕೆಗೆ ಎಲ್ಲ ಮೂಲ ಸೌಲಭ್ಯ ಒಟ್ಟು ಮಾಡಿಕೊಂಡು ಔಷಧಿಗಳನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡುವಷ್ಟರಲ್ಲಿ ಕೆಲವು ಪೇಷಂಟ್ಗಳ ಉಸಿರು ನಿಂತು ಹೋಗಿರುತ್ತೆ.
ಅಮೆರಿಕದಲ್ಲಿ ಉತ್ಪಾದನೆ ವೆಚ್ಚ, ನೌಕರರ ಸಂಬಳ ಜಾಸ್ತಿ. ಭಾರತ ಅಗ್ಗದ ದರದಲ್ಲಿ ಮೆಡಿಸಿನ್ ಪೂರೈಕೆ ಮಾಡ್ತಿರೋದ್ರಿಂದ america ಮೆಡಿಸಿನ್ ಉತ್ಪಾದನೆ ನಿಲ್ಲಿಸಿಬಿಟ್ಟಿದೆ ಅಂತ ಕಾಣುತ್ತೆ ಸರ್.
ಸಂಪೂರ್ಣ ನಿಲ್ಲಿಸಿಲ್ಲ, ಅಷ್ಟೋ ಇಷ್ಟೋ ಮಾಡುತ್ತೆ. ಆದರೆ ಈ ಬರ್ಗರ್, ಪಿಜ್ಜಾ, ತಂಪು ಪಾನೀಯಗಳನ್ನು ಸೇವಿಸಿ ಬೊಜ್ಜು ಬೆಳೆಸಿಕೊಂಡ ಅಮೆರಿಕನ್ನರಿಗೆ ಆರೋಗ್ಯ ಆಗಾಗ್ಗೆ ಕೈ ಕೊಡ್ತಾ ಇರುತ್ತೆ. ಈ ಮಾವನ ಮನೆಗೆ ಹೋದ ರೀತಿಯಲ್ಲಿ ದಿನನಿತ್ಯ ಆಸ್ಪತ್ರೆಗಳಿಗೆ ಭೇಟಿ ಮಾಡದಿದ್ದರೆ ರಾತ್ರಿ ನಿದ್ರೆ ಬರೋದೇ ಕಷ್ಟ ಅವ್ರಿಗೆ. ಈ ಕಾರ್ಡಿವ್ಯಾಸ್ಕ್ಯುಲರ್ ಡ್ರಗ್ಸು, ಆ್ಯಂಟಿಬಯೋಟಿಕ್ಸು, ಡಯಾಬಿಟಿಸ್ ಕಂಟ್ರೋಲ್ಗೆ ಇನ್ಸುಲಿನ್ನು, ಪೇಯ್ನ್ ಕಿಲ್ಲರ್ ಒಂದಾ ಎರಡ. ಆದರೆ ಇವೆಲ್ಲ ಭಾರತದಿಂದಲೇ ಸಪ್ಲೈ ಆಗಬೇಕಲ್ಲ ಅಮೆರಿಕಕ್ಕೆ. ಭಾರತವೇನಾದರೂ ಸಪ್ಲೈ ನಿಲ್ಲಿಸ್ಬಿಟ್ರೆ ಅಲ್ಲಿನ ಪೇಷಂಟ್ಗಳು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಮೇಲ್ ನೋಡ್ತಾ ಏದುಸಿರು ಬಿಡುತ್ತಾ ಇರೋವಷ್ಟರಲ್ಲಿ.
ಹೃದಯ ಬಡಿತ ನಿಂತು ಹೋಗಿರುತ್ತೆ ಅಲ್ವಾ ಸರ್? trump ಇತರೆ ರಾಷ್ಟ್ರಗಳಲ್ಲಿ ಆರ್ಥಿಕ ಕಂಪನ ಉಂಟು ಮಾಡೋಕ್ಕೆ ಹೋಗಿ ತಮ್ಮ ದೇಶದಲ್ಲಿ ಭೂಕಂಪ ಉಂಟು ಮಾಡ್ತಾ ಇದಾರ ಸರ್?
ಹಾಗೆ ಇದ್ರೂ ಇರ್ಬೋದು. ಎಚ್ ಒನ್ ಬಿ ನೌಕರರು ಸ್ವದೇಶಕ್ಕೆ ತೆರಳಿದ್ದವರು ಕೂಡಲೇ ಇಪ್ಪತ್ನಾಲ್ಕು ಗಂಟೆಯೊಳಗೆ ಯು ಎಸ್ಗೆ ವಾಪಸ್ ಬನ್ನಿ ಅಂತ ಅಮೆಜಾನ್ ಮತ್ತು ಮೈಕ್ರೋಸಾಫ್ಟ್ ಮೆಸೇಜ್ ಕಳಿಸಿದೆ. ಪಾಪ ಊರಿನಲ್ಲಿ ರಜಾದಿನಗಳನ್ನು ಮಜವಾಗಿ ಕಳೆಯುತ್ತಿದ್ದ ನೌಕರರು ಇಮೇಲ್ ಸಂದೇಶ ನೋಡಿ ದಿಗ್ಭ್ರಾಂತರಾಗಿರ್ಬೋದು. ಸೂಟ್ ಕೇಸ್ನೊಳಗೆ ಬಟ್ಟೆಗಳನ್ನು ತುರುಕಿ ದುಬಾರಿ ದರ ತೆತ್ತು ಫ್ಲೈಟ್ ಬುಕ್ ಮಾಡಿ ಅಮೆರಿಕಕ್ಕೆ ಹಾರಲು ಏರ್ಪೋರ್ಟ್ಗೆ ದೌಡಾಯಿಸುವ ಸ್ಥಿತಿ ಈಗ ಎಚ್ ಒನ್ ಬಿ ನೌಕರರಿಗೆ ಉಂಟಾಗಿದೆ. ಮಿತ್ರರೇ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.